ನಿರ್ಮಲ, ನಿರ್ಮಲ.
ಹಾ, ಬಂದಿರಿ. ಇದೇನಿದು, ಈಗ ತಾನೇ ತೋಟಕ್ಕೆ ಹೋದವರು ಇಷ್ಟು ಬೇಗ ಬಂದ್ಬಿಟ್ರಲ್ಲ, ಏನ್ ಸಮಾಚಾರ?
ಸಮಾಚಾರ ಅಷ್ಟಲ್ಲ ನಿರ್ಮಲ, ಸಂತೋಷ ಸುದ್ದಿ. ಏಕೆಂದರೆ ನಮ್ಮ ರಾಜಹುಲಿಗೆ ರವೀಂದ್ರ ಫೋನ್ ಮಾಡಿದಂತ ತಂಗಿನ ಭೂಮಿಕಾ ಕರ್ಕೊಂಡ್ ಬರ್ತಾ ಇದ್ದಾನಂತೆ. ಅವ್ರನ್ನು ಕರೆದುಕೊಂಡು ಬರಲು ಈಗ ಕೂಡ ಯಾರಿಗಷ್ಟೇ ಬಸ್ ಸ್ಟ್ಯಾಂಡ್ಗೆ ಹೋದ. ಇನ್ನೆಲ್ಲಿ ಕೆಲವು ನಿಮಿಷದಲ್ಲಿ ಬಂದ್ರು ಬರ್ಬೋದು.
ತುಂಬಾ ಸಂತೋಷವಾಯ್ತು ರೀ. ರವೀಂದ್ರ ಹಾಗೂ ಭೂಮಿಕಾ ನೋಡಿ ಎಷ್ಟೋ ದಿನಗಳೇ ಕಳೆದು ಹೋದವು. ಈಗ್ಲಾದ್ರೂ ಊರಿಗೆ ಬರ್ತಾ ಇದ್ದಾರಲ್ಲ, ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಮೆಚ್ಚಿದ ಕಣೆ ಈ ನಿನ್ನ ಮಾತಿಗೆ. ನನ್ನ ತಂಗಿ ನನ್ನ ತಮ್ಮ ಬರೋದನ್ನ ಸುದ್ದಿನ ಕೇಳಿ ಇಟ್ಟೊಂದು ಖುಷಿ ಪಡ್ತಿದ್ದಲ್ಲ, ಮೆಚ್ಚಿದ ಕಣೆ ನಿನ್ನ ಮಾತಿಗೆ.
ನೋಡಿ, ಈ ಮನೆಯಲ್ಲಿ ಭೂಮಿಕಾಳಿಗೆ ನಾನು ಅತ್ತಿಗೆ ಆಗಿರ್ಬಹುದು. ನನ್ನ ತವರು ಮನೆಯಲ್ಲಿ ನನಗೂ ಕೂಡ ಒಬ್ಬಳ ಅತ್ತಿಗೆ ಇದ್ದಾಳೆ. ಭೂಮಿಕಾಳನ್ನು ನಾನು ಪ್ರೀತಿಯಿಂದ ಕಾಣದೇ ಇದ್ರಿ ನನ್ನನ್ನು ಕೀಳಾಗಿ ಕಾಣುವ ಕೆಟ್ಟ ಬುದ್ಧಿ ನನ್ನ ಅತ್ತಿಗೆ ಮನಸ್ಸಲ್ಲಿ ಕೂಡ ಬರುತ್ತದೆ ರೀ.
ಎಂತ ಒಳ್ಳೆ ವಿಚಾರದ ಕಾಣುತ್ತೆ ನಿರ್ಮಲ ಈ ನಿಮ್ಮ ಮಾತಿನಲ್ಲಿ.
ನೋಡಿ, ನಿಮ್ಮಂಥ ಪತಿಯನ್ನು ಪಡೆಯಬೇಕಾದ್ರೆ ನಾನು ಕೂಡ ತುಂಬಾನೇ ಪುಣ್ಯ ಮಾಡಿದ್ದೇನೆ. ಈ ಪುಣ್ಯ ಭಾಗ್ಯವನ್ನು ಈ ನನ್ನ ಕೊನೆ ಉಸಿರು ಇರೋವರೆಗೂ ಉಳಿಸಿಕೊಳ್ಬೇಕೆಂಬುದೇ ನನ್ನ ಆಸೆ ರೀ.
ಹಾ ನಿರ್ಮಲ, ನಿನ್ನ ಹೂವಿನತ್ತ ನೋಡ್ಕೋತಿರುವಾಗ ಇದೇ ಕುರುಬಗಟ್ಟಿ ಮಾರೋತ್ಸವ ಜಾತ್ರೆ ಇಬ್ರು ಕೂಡಿ ಮಾಡ್ಕೊಂಡ್ ಬರ್ನು.
ಹಾ.
ಇದಕ್ಕ ಜಾತ್ರೆಯಲ್ಲಿ ಹೋಗಿಲ್ಲ ಒಂದು.
ಅಲ್ರಿ, ಹಾಡ್ ಬೇಕಾದದ ನಿಮಗ. ಪಾಪ ಮಾತಿಗೊಂದ್ಸಲ ಮಾರುತೇಶನ್ ಮೇಲೆ ಯಾಕೆ ಹಾಕ್ತೀರಿ ನೀವ?
ಏ ಜಾತ್ರೆ ಮತ್ತದ.
ಆಸೆ ನಿಮ್ದು ಅಂತ ಹೇಳ್ರಿ. ಮತ್ತ ಬ್ರಹ್ಮಚಾರಿಯ ಗುಡ್ಯಾಕ ಕುಂತಾನ ಪಾಪ ಅಮ್ಮಪ್ಪನ ಮೇಲೆ ಹಾಕೋರು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗವೋ. ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗವೋ.
ಆಹಾ, ಲಾ ಲಾ ಲಾ. ಹಾಡುವ ನುಡಿಯು ಜೇನಿನ ಸಿಹಿಯು, ತೆರೆಯುವ ಹಾದಿ ಹೂವಿನ ಮಾಲೆ. ಅನುದಿನ ಸಡಗರವೇನು ಮನದಲ್ಲಿ ಇಂದು ಸುಂದರ ಕಲ್ಪನೆ, ಅನುಗಾಲ ಅನುರಾಗ ಶುಭಯೋಗ. ಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸರಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗವು, ಬದುಕೇ ಸ್ವರ್ಗವು, ಬದುಕೇ ಸ್ವರ್ಗವು.
ಅಣ್ಣ, ಅತ್ತಿಗೆ, ಇವತ್ತು ಇಬ್ಬರು ಖುಷಿಯಿಂದ ಹಾಡಿ ಕುಣಿತ್ರಿ ಹಾಗದಲ್ಲ.
ಹಾಗೇನಿಲ್ಲ ಬಾ ರಾಜಾವಲಿ. ಹಾ ತಮ್ಮ ರವೀಂದ್ರ, ಹಾ ತಂಗಿ ಭೂಮಿಕಾ ಈ ಕೂಡ.
ಬಂದ್ರಿ ಅಮ್ಮ?
ಹಾ ಅಣ್ಣ, ಈಗ ತಾನೇ ಬಂದೇವೆ.
ಭೂಮಿಕಾ, ಈಗ ಬಂದೇನಮ್ಮ?
ಹೌದು ಅತ್ತಿಗೆ, ಜಸ್ಟ್ ತಾನೇ ಬಂದೆ.
ಹಾ ರವೀಂದ್ರ, ಹೇಗಾಯ್ತಪ್ಪ ನಿಂದು PSI ಪರೀಕ್ಷೆ?
ಪರೀಕ್ಷೆ ತುಂಬಾ ಚೆನ್ನಾಗಿ ಬರ್ದಿದ್ರ ಅಣ್ಣ, ರಿಸಲ್ಟ್ ಬರೋವರೆಗೆ ಕಾಯಬೇಕು ಅಷ್ಟೇ.
ಆಯ್ತು ರವೀಂದ್ರ, ರಜೆ ಬರೋಳಿ ಕಾಯ್ದ್ರಾಯ್ತು. ಹಾ ತಂಗಿ ಭೂಮಿಕಾ, ಹೇಗಾಯ್ತಪ್ಪ ನಿನ್ನ ವಿದ್ಯಾಭ್ಯಾಸ?
ಹೌದಣ್ಣ, ನನ್ನ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿ ಇದೆ ಅಣ್ಣ. ಈ ವರ್ಷ ಕೂಡ ಫಸ್ಟ್ ಕ್ಲಾಸ್, ಫೈನಲ್ ರಿಸಲ್ಟ್ ಕೂಡ ತುಂಬಾ ಫಸ್ಟ್ ಕ್ಲಾಸ್ ಬಂದಿದೆ ಅಣ್ಣ.
ಹೆಮ್ಮೆ ಹೆಚ್ಚಾಯ್ತು ತಂಗಿ, ನೀ ಪ್ರಥಮ ಸ್ಥಾನ ಬಂದಿದ್ದಕ್ಕೆ. ಏಕೆಂದರೆ ಸಿಟಿಲಿಂದ ತಂಗಿನ ಓದಿಸ್ತಾರಂತ ಹೀಗೆ ಮಾತಾಡ್ತಿದ್ರಮ್ಮ ಈ ನಮ್ಮ ಅಕ್ಕಪಕ್ಕ ಜನ.
ಹೌದಮ್ಮ, ನೀನು ಕಾಲೇಜಿನಲ್ಲಿ ಓದುವ ವಿಷಯ ತಿಳಿದು ಅಸಹ್ಯವಾಗಿ ಮಾತನಾಡ್ತಿದ್ದಾರೆ ಅಕ್ಕಪಕ್ಕದ ಜನ.
ಹತ್ತಿಗೆ ತೋಳಲಿಂದ ತಾಕತ್ತನ್ನು ಕರಗಿಸಿ, ಭೂಮಾತಿನ ಪೂಜಿಸಿ, ಭೂಮಾತಿಗೆ ಬೆವರನೆಯನ್ನು ಸೋರಿಸಿ, ಭೂಮಾತಿನ ಪೂಜಿಸಿ ಬಿತ್ತಿ ಬೆಳೆ ತಿನ್ನವರು ನಾವು ಅಂದ ಮೇಲೆ ನಮ್ಮ ಬಗ್ಗೆ ಅಸಹ್ಯವಾಗಿ ಮಾತನಾಡಿದ ವಿಸರ್ಜಂತುಗಳು ಯಾರನ್ನೋದು ಹೇಳ್ಬಿಡತ್ತಿಗೆ ಇದೇ ಕೊಂಡದವರು ನಿಸ್ಸವಣ ಕಕ್ಕಿಸಿ ಬಿಡ್ತೇನೆ.
ನೋಡಪ್ಪ, ದಿನವಿಡೀ ಬೇರೆಯವ್ರ ಬಗ್ಗೆ ಮಾತನಾಡೋ ಈ ಸಮಾಜದಲ್ಲಿ ಅವ್ರು ಯಾರು ಅಂತ ಹೇಗಪ್ಪ ಹೇಳುವುದು?
ಸತ್ಯವಾಗಿದೆ ಅತ್ತಿಗಮ್ಮ ಈ ನಿಮ್ಮ ಮಾತು. ಏಕೆಂದರೆ ನಾವು ಎಷ್ಟೇ ಒಳ್ಳೆಯವರಾದರೂ ಅದಕ್ಕೊಂದು ಕೆಟ್ಟ ಪಟ್ಟೆ ಕಟ್ಟೇ ಕಟ್ಟುತ್ತಾರೆ ಈ ಸಮಾಜದನ.
ಅಣ್ಣ, ಯಾರೇನು ಕೆಟ್ಟ ಪಟ್ಟ ಕಟ್ಟಿದರೇನು, ಅದು ನಾವು ಕೆಟ್ಟಾಗ ಮಾತ್ರ ತಟ್ಟುತ್ತದೆ. ಯಾರೇನು ಅಂದುಕೊಂಡರೇನು, ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು.
ತಲೆ ಕೆಡಿಸಿಕೊಳ್ಳಬಾರದೆಂದು ನಾವು ಎಷ್ಟೇ ತಾಳ್ಮೆ ತೆಗೆದುಕೊಂಡರು ಎದೆಗೆ ತಟ್ಟುವಂತೆ ಭೂಮಿಕಾ ಈ ಜನರಾಡುವ ಬಿರುಸಾದ ನುಡಿಗಳು.
ನಿಜ ರವೀಂದ್ರ, ಹಾ ನಿಜ. ಪ್ರಾಮಾಣಿಕತೆಯಿಂದ ಜೀವನ ಸಾಗಿಸಿ ಸಾಮಾಜಿಕ ಮಾದರಿಗಳಲ್ಲಿ ನಿಂತಿರುವ ಇಂಥ ಧರ್ಮವಂತರ ಮಣಿತನ, ನೀತಿವಂತರ ಮಣಿತನ, ಇಂಥ ಮಣಿತನದ ಮರ್ಯಾದೆಗೆ ಧಕ್ಕಿ ತರುವ ಮಾತಾಗಲಿ, ದುರ್ಘಟನೆ ಆಗಲಿ ಸಂಭವಿಸಿದ ನಿಜವಾದರೆ ಸುಡುವ ಬೆಂಕಿ ಕೆಂಡವಾಗಿ ಅವರನ್ನು ಸುಟ್ಟು ಭಸ್ಮ ಮಾಡಿಬಿಡಲಾರೆ.
ನೋಡಣ್ಣ, ನಿನ್ನಿಚ್ಛೆಯಂತೆ ನಮ್ಮ ಸನಿಗ್ನರ ಮನೆತನದ ಅಭಿಮಾನವನ್ನು ಕೊನೆವರೆಗೆ ಉಳಿಸಿಕೊಂಡು ಹೋಗಬೇಕಂದ್ರೆ ನಮ್ಮ ಎಲ್ಲರ ನಡೆ ನುಡಿ ಅಷ್ಟೇ ಸುಂದರವಾಗಿರ್ಬೇಕಣ್ಣ, ಅಷ್ಟೇ ಸುಂದರವಾಗಿರ್ಬೇಕು.
ತಮ್ಗೋಡ್ರ್ಯಾ, ಎಂತ ಒಳ್ಳೆ ತಮ್ಗೋಡ್ರಿ ಎಂಬುದು. ಎಲ್ಲಾರು ಕೂಡಿ ಒಳ್ಳೆ ಮನಸ್ಸಿನಿಂದ ಜೀವನ ನಡೆಸೋಣ.
ಸರಿ ಅಣ್ಣ.
ಆಯ್ತಾ, ನೀವಿಬ್ಬರು ಪ್ರಯಾಣ ಮಾಡಿ ಸುಸ್ತಾಗಿರ್ಬೇಕು, ಅದಕ್ಕೆ ಊಟ ಮಾಡಿಕೊಂಡು ವಿಶ್ರಾಂತಿ ತೆಗೆದುಕೊಳ್ಳೋರಂತೆ. ನೋಡಪ್ಪ, ಪ್ಯಾಟ್ಯಾಗ ಪಿಜ್ಜಾ ಬರ್ಗರ್ ಪಾನಿಪುರಿ ತಿಂದು ಹೆಂಗಾಗಿರಿ ಇಬ್ರು. ಬರ್ರಿ, ಬಿಸಿ ಬಿಸಿ ನಾಲ್ಕು ಜೋಳದ ರೊಟ್ಟಿ ಮಾಡಿಕೊಡ್ತೀನಿ, ಶಿಸ್ತಾಗಿ ತಿಂದು ಸ್ವಲ್ಪ ದಪ್ಪರ ಆಗಕತ್ತೀರಿ.
ಅದಕ್ಕೆ ಊಟ ಆಮೇಲೆ ಮಾಡ್ರ ಆತು, ಅದಕ್ಕೂ ಮುನ್ನ ಈ ಸುಸ್ತಾಗಿ ಮನಸ್ಸಿಗೆ ಒಂದು ಮಸ್ತ್ ಹಾಡ ಹೇಳ್ತೀಯ.
ಹಾ, ಅಯ್ಯೋ ಆಯ್ತಕ್ಕಂದ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ತವರಿನ ಬಾಗಿಲ ನಮ್ಮ ಕೋಟಿಗೆ ಕರಿ, ತವರಿನ ಬಾಗಿಲ ಉಸಿರಾಟ ಕರಿ, ಅಣ್ಣ ನಮ್ಮ ಭಾಗ್ಯದ ಸಿರಿ. ನಿನ್ನ ತವರಿನ ಸಿರಿ ನಾಳೆ ಮದುವೆಯಾದರೆ ತಾಳಿ ಸರಿ, ಅಣ್ಣ ನಮ್ಮ ಭಾಗ್ಯದ ಸಿರಿ.
ಒಂದೇ ಬಳಿ ಹೂಗಳು ತೋಟವಾದ ಈ ಮನೆ ಸ್ವರ್ಗವೇ ಸರಿ, ಅಣ್ಣ ನಮ್ಮ ಭಾಗ್ಯದ ಸಿರಿ.
ಈಗಲಾದ್ರೂ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು ನಡ್ರಿ ಅನ್ನಂದ್ರ ಹೋಗೋಣ.
ಅತ್ತಿಗೆ, ನಿನ್ನ ಕೈಯಾರೆ ಚಿತ್ರಾನ್ನ ತಿನ್ಬೇಕಂತ ತುಂಬಾ ಆಸೆ ಆಗಿದೆ. ಬಾ ಅತ್ತಿಗೆ, ಮಾಡಿಕೊಡು ಬಾ.
ನೀನು ಹೇಳಿದ್ಮೇಲೆ ಚಿತ್ರಾನ್ನ ಅಷ್ಟೇ ಯಾಕಕ್ಕವ, ಅದ್ರೊಳಗೆ ಎಗ್ ಹಾಕಿ ಎಗ್ ರೈಸು ಮಾಡಿ ಕೊಡ್ತೀವಿ. ಒಟ್ಟು ನೀ ತಿಂದು ದಪ್ಪ ಆಗ್ಬೇಕು. ಆಯ್ತಾ? ನೋಡ್ರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ನಡ್ರಿ. ಏನು ಸ್ಪೆಷಲ್ ಏನೈತೆ?
ಆ?
ಸ್ಪೆಷಲ್ ಏನೈತಿ?
ಸ್ಪೆಷಲ್ ಹನುಮಪ್ಪನ ಹುಗ್ಗಿ.
ಹನುಮಪ್ಪನ
ತಿನ್ನಕತ್ತೆ. ನಿಮ್ಮ ಅಣ್ಣಗೇನು ಕೊಡಂಗಿಲ್ಲ ನೋಡ್, ಹೊಟ್ಟೆ ಹೆಂಗ್ ಮುಂದೆ ಬರಾಕತ್ತೈತಿ. ಏನಿಲ್ಲ. ನೋಡ ಇದ್ದ ನಾ ನೋಡಿದ್ರ ಹಿಂಗದೀನಿ, ನಿಮ್ಮ ಅಣ್ಣ ನೋಡಿದ್ರೆ ಹಿಂಗದ.
ನಿರ್ಮಲ, ನೀ ಮಾಡಿ ಮಾಡಿ ಹಾಕಿದ್ಕ ಹಂಗ ಬಂದೈತದ ವೈದ್ಯ.
ನಮ್ಮ ಅಣ್ಣ ಹೊಟ್ಟೆ ಆಗಿರೋದೆಲ್ಲ ದಾರುಣೆ, ಬಟ್ ಊಟನೇ ಇಲ್ಲೇ ಇಲ್ಲ.
ನಡ್ರಿ, ಒಟ್ರು ಕೂಡಿ ಜೊತೆಗೆ ಹನುಮಂತವ್ರ ಜಾತ್ರೆ ಮಾಡ್ಕೊಂಡು ಊಟ ಮಾಡ್ಕೊಂಡ್ ಬರ್ರಿ ನಡ್ರಿ ನೀವು.
ನಿಮ್ಮ ಅಣ್ಣ ನಂಗೆ ನಿನಗೂ ಹೊಟ್ಟೆ ಬರ್ಬೇಕಾದ್ರೆ ಆದಷ್ಟು ಜಲ್ದಿ ನೀವು ಮದುವೆ ಮಾಡ್ಬೇಕಪ್ಪ.